ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ನಂದಗೋಕುಲ ಗೃಹ ಪ್ರವೇಶ ಮೂರನೆಯ ಭಾಗ. ನೋಡಿ, ಎಲ್ಲ ನೋಡಿ, ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಗೃಹ ಪ್ರವೇಶ ಹೇಗೆ ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲ ನಿಮಗೆ ಒಂದೊಂದಾಗಿ ಡೀಟೇಲಾಗಿ ನಿಮಗೆ ತೋರಿಸಿದ್ದೀನಿ. ಎರಡನೇ ವಿಡಿಯೋ ತೋರಿಸಿದ್ದೀನಿ, ಇದು ಕೂಡ ಮೂರನೇ ವಿಡಿಯೋದಲ್ಲೂ ಕೂಡ ಈ ರೀತಿ ಇದೆ. ಎಲ್ಲ ನೋಡಿ ನಮಗೆ ಸಹಕರಿಸಿ. ಬನ್ನಿ, ಈ ಒಂದು ವಿಡಿಯೋ ಹೇಗಿರುತ್ತೆ ಅಂತ ನೋಡೋಣ. ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.
ಅಮ್ಮ, ನಿನ್ ನೋಡ್ಕೊಂಡು ಆಡ್ತಾರದಮ್ಮ.
ತೋರುತ ಹೌದಾ?
ಸಲ್
ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಹಾಲಿನ ಒಳಗಿನ ಕೆನೆಯು ಹೊರಗಡೆ ಬರದಂತೆ.
ತಪ್ಪು ತಪ್ಪು ತಪ್ಪು. ತಪ್ಪು ತಪ್ಪು.
ಹಂಗೆಲ್ಲ ಆಡ್ಬಾರ್ದು.
ಹಾ,
ಹೆಜ್ಜೆಯ ತಾಳಲು ಗಲು ಗಲು ಮಾಡುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಟ್ಟು ಸಾಧು ಸಜ್ಜನರ ಪೂಜೆಯ ವೇಳೆಗೆ ಮಜ್ಜಿಗೆ ಬೆಣ್ಣೆಯಂತೆ
ಮಜ್ಜಿಗೆಯೊಳಗಿನ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರ್ ಮನಕ್ಕೆ ಮಾನವ ಸಿದ್ಧಿಯ ತೋರ್.
ವೃಷ್ಟಿಯ ಕರೆಯುತ್ತವಾರೆ ಮನಕ್ಕೆ ಮನವ ಸಿದ್ಧಿಯ ತೋರೆ.
ಕನಕ ವೃಷ್ಟಿಯ ಕರೆಯುತ್ತ ಬಾರ್ ಮನಕ್ಕೆ ಮಾನವ ಸಿದ್ಧಿಯ ತೋರ್.
ಕನಕ ವೃಷ್ಟಿಯ ಕರೆಯುತ್ತವಾರೆ ಮನಕ್ಕೆ ಮನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಒಳೆಯುವ ದಿನಕರಾಯನ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದಿನಕರ ಕೋಟಿ ಜನಕರಾಯನ ಕುಮಾರಿ ಬಾರೆ ಅತ್ತಿತ್ತಗಲದ ಭಕ್ತರ ಮನೆಯೊಳ್ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುತ ಸಾಧು ಸಜ್ಜನ ಚಿತ್ ಚಿತ್ತದಿ ಹೊಳೆಯುವ ಮುತ್ತಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ
ಚಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಹಾಲಿನ ಬಟ್ಲಿನ ಚೂರು ಮುಂದಕ್ಕೆ. ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಹಾ,
ಓ ಬರಿಬೇಕು
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮಿ ಬಂದೇ ಬಿಡ್ತಲ್ಲ.
ಬರ್ತಾ ಇದೀನಂತೆ.
ಹಾಕ್ ಹಾಕ್, ಬರ್ ಬರ್ ಜೋರ ಹಾಕ್ಬೇಕು.
ಸಂಖ್ಯೆಯ ಭಾಗ್ಯವ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ.
ಸಂಖ್ಯೆ ಇಲ್ಲದ ಭಾಗ್ಯವ
ಕರಿ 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 ಅವರೆಲ್ಲ.
ಹೋಗ್ತಾ ಇತ್ತು
ಕೊಡ್ತಾ ಇದ್ದಾರೆ. ಜಾಗ ಬಿಡಲ್ಲ ಸೊಮ್ಮೆ, ನೀನು ಆ ಲಾಸ್ಟಿಗೆ ಹೋಗು.
ಇರ್ಲಿ ಇರ್ಲಿ ಇರ್ಲಿ.
ಅವ್ರು ತೆಗಿತಿದ್ರೆ ಬಿಡು, ಹೋಗ್ಲಿಲ್ಲ ಅಂದ್ರೆ.
ಅವರು ಇನ್ಸ್ಟಾಗ್ರಾಮ್ಗೆ ಹಾಕ್ಬೇಕೇನೋ ಅಲ್ವೇನಮ್ಮ?
ನಮ್ದೆಲ್ಲ ಯೂಟ್ಯೂಬ್ಗೆ ಹೋಗಿ ಸೇರುತ್ತೆಲ್ಲ.
ಇಲ್ಲಿ ಬಾ, ಹೋಗ್ಲಿ. ಇಲ್ಲಿ ಬಾಮ್ಮ ನೀನು. ಫೋಟೋದು ಹಾಲು ಉಕ್ಕದ ಯಾರು ಒಬ್ರು ತೆಗಿತಾರೆ, ನೀನು ತೆಗೆದು ಇದು ಮಾಡು ಸಾಕು.
ಹಾಲು ಹಾಕಿದ್ರೆ ಇನ್ನೂ ಸ್ವಲ್ಪ ಅದಕ್ಕೆ
ಹಾಕಿಲ್ಲ, ಹಾಕ್ಬೇಕಾ?
ಅಲ್ಲ, ಆಮೇಲೆ ಅವ್ರ ಆಮೇಲೆ ಹಾಕಿದ್ರು.
ಬೇಡ ಅಲ್ವಾ? ಹಾಂ ಸರಿ, ಬರಲಿ ಬರಲಿ ಬರಲಿ, ಬರುತ್ತೆ ಸ್ವಲ್ಪ ಉರಿ.
ಇವಾಗ ಹಾಕ್ಬೇಕಾ ಇನ್ನು ಸ್ವಲ್ಪ?
ರಾಜಾವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಾಗ್ನಿಸ್ತಾರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಚೀರವುದ್ಗೂರ್ಯ ಸಹಮೂರ್ತಹಸ್ತೋ ಪ್ರತಿಷ್ಠಿತಮಸ್ತೋ.
ಹಾಲು ಉಕ್ತು ಈ ಒಂದು ಸಂಪ್ರದಾಯ ನೋಡಿ ಈ ರೀತಿ ಇದೆ.
ಎಲ್ಲರಿಗೂ ಕೊಡಿ. ಆ ಗ್ಲಾಸಲ್ಲಿ ಸ್ವಲ್ಪ ತೆಗ್ದಿಟ್ಬಿಡಿ. ಆ ದೇವರಿಗೆ ಒಂದು ಗ್ಲಾಸಲ್ಲಿ ತಗೊಂಬನ್ನಿ, ದೇವ್ರಿಗೆ ನೈವೇದ್ಯ ಮಾಡೋಣ. ಮಿಕ್ಕಿದೆಲ್ಲ ಅಲ್ಲೇ ಎಲ್ಲ ಪೂಜೆ ಮಾಡೋದು. ಅಲ್ಲೊಂದು ಹಣ್ಣು, ಒಂದ್ ಸ್ವಲ್ಪ ಒಂದು ತೆಂಗಿನಕಾಯಿ ನಡಿ, ಸ್ವಲ್ಪ ಕೊಡ್ತೀನಿ ನಡಿ.
ಅದಕ್ಕಿಲ್ಲ ಸ್ವಲ್ಪ ಹಾಲು ಹಾಕ್ಲಮ್ಮ ಲೋಟ ಬಗ್ಸಾದ್ಮೇಲೆ. ಅಲ್ಲ, ಅದು ಬಗ್ಗಿಸ್ಬಿಡಿ ಫಸ್ಟ್ ಒಂಚೂರು.
ಸ್ವಲ್ಪ ದಾರಿ
ದೇವ್ರಿಗೆ, ಲಕ್ಷ್ಮೀ ದೇವ್ರಿಗೆ ಇಡ್ತಾರಂತಲ್ಲ.
ಸಾಕು ಸಾಕು ಬಿಡಿ.
ಆ ದೇವ್ರ ನೈವೇದ್ಯ ಮಾಡೋಕೆ.
ಅದೇ
ಬನ್ನಿ, ಮ್ಯಾಚ್ ಬಾಕ್ಸ್ ತಗೊಂಬನ್ನಿ, ಎಲ್ಲಿದೆ ಬನ್ನಿ. ಒಂದು ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು. ಹಾ, ಮಾಡ್ಕೋಬೋದು.
ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಭಟ್ರು ಕೂತಿದ್ದಾರೆ ನೋಡಿ. ಈ ರೀತಿ ಕಳಸ ಇಟ್ಟು ಸತ್ಯನಾರಾಯಣ ದೇವರನ್ನ ಪೂಜೆ ಮಾಡಿ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಗಣೇಶನ ಒಂದು ಫೋಟೋ ಇಟ್ಟು ಆ ಒಂದು ರಂಗೋಲಿ ಬಿಟ್ಟು ಅದ್ಭುತವಾಗಿ ಕೂಡ ಅದು ಕೂಡ ಕಳಸ ಎಲ್ಲ ಇಟ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಇವೆಲ್ಲ ನೋಡಿ ಗೃಹ ಪ್ರವೇಶಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ. ಈ ಥರ ಸಂಪ್ರದಾಯದ ಪ್ರಕಾರ ಈ ಥರ ಇರುತ್ತೆ. ನಮ್ಮ ಹಿಂದೂ ಸಂಪ್ರದಾಯ ಈ ರೀತಿ ಇರುತ್ತೆ ಗೃಹ ಪ್ರವೇಶ. ನೋಡಿ, ಒಂದು ಅದ್ಭುತವಾದ ಗಣೇಶನ ಫೋಟೋ ಇದೆ. ಇವೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ.
ಪ್ರಾರ್ಥನಂ ನಮಃ ಸೂರ್ಯಾರಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮೃತ್ಯುಂಜಯಾಯ ನಮಃ. ಮೃತ್ಯುಂಜಯ ಆದಿತ್ಯಾದರ್ವದ್ರದೇವತಾಭ್ಯೋ ನಮಃ. ಧ್ಯಾಯಾಮಿ ದಾನಂ ಸಮರ್ಪಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ ಸರ್ವೋಪಚಾರ ಆಜೋಪನಿವೇದನಂ ಸಮರ್ಪಯಾಮಿ ಧೂಪದೀಪನಿವೇದನಂ ನಿರಾಜನಮಾಜ್ಯಂ ಸಮರ್ಪಯಾಮಿ. ಅಥ ನವಗ್ರಹೋ ಮೇ ವನೆ ವಿನಿಯೋಗಃ. ಓಂ ಜಪಾಕುಸುಮಸಂಕಾಶಂ ಕಾಸ್ತವೇಶಂ ಮಹಾದುತಿಂ ಸೋಮೋರದುರ್ವಾವಾಗ್ನಿಪ್ರದಿವಾಕರಂ ಸ್ವಾಹ. ಸೂರ್ಯಗ್ರಹಾಯ ನಮಃ. ಓಂ ಜಪಾಕುಸುಮಸಂಕಾಶಂ ಕಾಸ್ತವೇಶ ಮಹಾದುತಿಂ ತಮೋರದುರ್ವಾವಾಗ್ನಿಪ್ರದಿವಾಕರಂ ಸ್ವಾಹ. ಸೂರ್ಯಗ್ರಹಾಯ ನಮಃ. ಓಂ ಜಪಾಕುಸುಮಸಂಕಾಶಂ ಕಾಸ್ತವೇಶ ಮಹಾದುತಿಂ ತಮೋರದುರ್ವಾವಾಗ್ನಿಪ್ರದಿವಾಕರಂ ಸ್ವಾಹ. ಸೂರ್ಯಗ್ರಹಾಯ ನಮಃ. ಅಧಿದೇವತಾ ವೀರಾಸಹಿತಾಯ ಸೂರ್ಯಗ್ರಹಾಯ ಸ್ವಾಹ. ಸೂರ್ಯಗ್ರಹಾಯ ನಮಃ. ಅಥ ಚಂದ್ರಗ್ರಹೋ ಮೇ ವನೆ ವಿನಿಯೋಗಃ. ಚಂದ್ರಾಯ ನಮಃ. ದಧಿಶಂಕಧುಜಾರಾಭಂ ಕ್ಷೀರೋಧರಣವಸಂಭವಂ ನಮಾಮಿ ಜनं ಸೋಮಂ ಶಂಭೋ ವರ್ಕಟಭೂಷಣಂ ಸ್ವಾಹ. ಅಥ ಚಂದ್ರಗ್ರಹಾಯ ನಮಃ. ದಧಿಶಂಕಧುಜಾರಾಭಂ ಕ್ಷೀರೋಧರಣವಸಂಭವಂ ನಮಾಮಿ ಜनं ಸೋಮಂ ಶಂಭೋ ವರ್ಕಟಭೂಷಣಂ ಸ್ವಾಹ. ಅಥ ಚಂದ್ರಗ್ರಹಾಯ ನಮಃ. ದಧಿಶಂಕಧುಜಾರಾಭಂ ಕ್ಷೀರೋಧರಣವಸಂಭವಂ ನಮಾಮಿ ಜनं ಸೋಮಂ ಶಂಭೋ ವರ್ಕಟಭೂಷಣಂ ಸ್ವಾಹ. ಚಂದ್ರಗ್ರಹಾಯ ನಮಃ. ದೇವತಾ ವೇದಾಸಹಿತಾಯ ಚಂದ್ರಗ್ರಹಾಯ ಸ್ವಾಹ. ಚಂದ್ರಗ್ರಹಾಯ ನಮಃ.
ಹರಿ ಓಂ ನಮೋ ದಿವ್ಯಾಯ ಸುಮರ್ದಾಗುಂಸ ಜನ್ಮನೆ ಶಿವನಾಪಸೇ ವಾದಕ್ಷರೆ ಯಚ್ಚಾನ ಶರ್ಮ ಸ್ಮೃತಾಃ ಸ್ವಾಹಾ. ಕ್ಷೇತ್ರಸ್ಯ ನಾವೈಕಂ ಹೃದಯೇ ವಿಜಯಾವಸೇ ಕಾಮಶಂಭೋ ಕ್ಷೇತ್ರಾಸ್ವಾಪನವೇದುಷೇ ಕ್ಷೇತ್ರಸ್ಯ ರಾಜ್ಯ ಕ್ಷೇತ್ರಪಾಲಕಾಯ ಸ್ವಾಹಾ.
ಅಂಗಾರಗ್ರಹ ನಕ್ಷತ್ರಪಾಲಕಾಯ ನಮಃ.
ಅಸ್ಯ ರಾಜ್ಯ ಧರಣೀಗರ್ಭಸಂಭೂतं ವಿದ್ಯುತ್ಕಾಂತಿ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಸ್ವಾಹಾ.
ಅಂಗಾರಗ್ರಹಾಯ ನಮಃ.
ಧರಣೀಗರ್ಭಸಂಭೂतं ವಿದ್ಯುತ್ಕಾಂತಿ ಸಂಭ್ರಮಂ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಸ್ವಾಹಾ.
ಅಂಗಾರಗ್ರಹಾಯ ನಮಃ.
ಹರಿ ಓಂ ಧರಣೀಗರ್ಭಸಂಭೂतं ವಿದ್ಯುತ್ಕಾಂತಿ ಸಂಭ್ರಮಂ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ. ಹರಿದೇವತಾ ಪ್ರತ್ಯದೇವತಾ ಸಮೇತಾಯ ಅಂಗಾರಗ್ರಹಾಯ ಸ್ವಾಹಾ.
ಅಂಗಾರಗ್ರಹಾಯ ನಮಃ.
ಹರಿ ಓಂ ತತ್ಸ್ವಾಮಿ ಚಂದ್ರಾಗೃಹೇಣ ಅವಸ್ಥಾಪನೆ ಸಸ್ಯೇನ ಹವಂಚ ಫಲಂ ಸಮ್ಯಕ್ ಸ್ವಾಹಾ.
ಬುಧಗ್ರಹಾಯ ನಮಃ.
ಯೋಗೇಶ್ವರ ಚಕ್ರಮೇ ತ್ರೇದಾಜಗರೇತರಂ ಸಮೂಢಮಸ್ವಾಗಂ ಸುರ ವಿಷ್ಣು ವಿರಾಟಮಸಿ ವಿಷ್ಣೋ ವತ್ಸಮಸಿ ವಿಷ್ಣೋ ಶಕ್ತೇ ವಿಷ್ಣೋ ಸುರಸೆ ವಿಷ್ಣೋ ಧ್ರುವಸ ವೈಷ್ಣೋ ವಿಷ್ಣೋ ಯತ್ವಾ ಸ್ವಾಹಾ.
ಬುಧಗ್ರಹಾಯ ನಮಃ.
ಹರಿ ಓಂ ಕಲಿಕಶ್ಯಾಭಾರೂಪೇಣ ವಜ್ರಂ ಸೌಮ್ಯಂ ಸೌಮ್ಯಗುಣೋಪೇತಂ तं ಬುಧಂ ಪ್ರಣಮಾಮ್ಯಹಂ ಸ್ವಾಹ.
ಬುಧಗ್ರಹಾಯ ನಮಃ.
ಪ್ರಿಯಂಗೋ ಕಲಿಕಶ್ಯಾಮಾರೂಪೇಣ ಪ್ರದಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ तं ಬುಧಂ ಪ್ರಣಮಾಮ್ಯಹಂ ಸ್ವಾಹ.
ಬುಧಗ್ರಹಾಯ ನಮಃ.
ಪ್ರಿಯಂಗೋ ಕಲಿಕಶ್ಯಾಮಾರೂಪೇಣ ಪ್ರದಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ तं ಬುಧಂ ಪ್ರಣಮಾಮ್ಯಹಂ ಸ್ವಾಹ.
ಬುಧಗ್ರಹಾಯ ನಮಃ.
ತ್ರಿದೇವತಾ ಪಂಚದೇವತಾ ಸಮೇತಾಯ ಭಗವತೆ ಬುಧಗ್ರಹಾಯ ಸ್ವಾಹ.
ಬುಧಗ್ರಹಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಅಯ್ಯೋ.
ಶ್ರೀಕಾಂತಾಯ
ಟವಲ್ಲು ಅಲ್ಲಿ ಹೋಗ್ಬಿಟ್ಟವ್ರೆ, ಕರ್ಚಿಫ್ ಸಿಕ್ಕರೆ ಸಾಕಾಗಿದೆ, ಇಷ್ಟು ದೊಡ್ಡ ಬೇಗ
ಪಾಯಾನ್ನೋ ಭಗವಾನ್ ಪುರಾಣ ಪುರುಷ ಕ್ರಿಯಾ ಸಾಮಂಗಳಂ ಸುಲಗ್ನ ಸಾವಧಾನ ಸಹಮೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಶ್ರೀ ಲಕ್ಷ್ಮೀ ಕಮಲಾಲಯೇ ವಸುಮತೆ ಜಗದ್ರಕ್ಷಿಣಿ ಕಲ್ಯಾಣಿ ರಸದೆ ವಾಕ್ಯಾನಂದಾಗಿರಿ ಶೋಭಾಂಗಿ ವರಕ್ಷಿಣಿ ವರದೇ
ನಂದ
ಮೇಲ್ಗಡೆ ಗಂಟು ಬಲಗೈಲಿ ಇಟ್ಕೊಳ್ಳಿ, ಅವ್ರು ಹೇಳಿದಾಗ ಗಂಟಿನ
ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ.
ಶ್ರೀಕರೇ
ಒಳಗಡೆ.
ಗಂಟೆ ಎತ್ತಿ ಅದ್ರ
ವಾಯಾನ್ನೋ ಭಗವಾನ್ ಪುರಾಣ ಪುರುಷ ಕ್ರಿಯಾ ಸಾಮಂಗಳಂ ಸುಲಗ್ನ ಸಾವಧಾನ ಸುಮೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಮೂರ್ವಾರ್ಕವಂದನ ಮೃತ್ಯೋರ್ಮುಕ್ಷಿಮಾಮೃತ ಆದೋ ಸುಲಗ್ನ ಸಾವಧಾನ ಸುಮೂರ್ತ ಸಾವಧಾನ ಶ್ರೀ ಕುಲದೇವತ ಧ್ಯಾನ ಸಾವಧಾನ ಯಜ್ಞೇನ ಯಜ್ಞಮೈನಂತ ದೇವಾರಾಯ ರಮಾಣಿ ಪ್ರಥಮಾನ್ಯಾಸನ್ನ ಸ್ನೇಹನಾಗಮಹಿಮಾನಸಕ್ತೆ ಯತ್ಪ್ರದೇವತಾಭ್ಯಾಸನ್ನಿದೇವಾಃ.
ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಹರಿ ಓಂ ಪೂರ್ಣಾಹುತಿ
ಓಂ ಪೂರ್ಣಾಹುತಿಃ
ಪೂರ್ಣಮಿದ ಪೂರ್ಣಮಿದ ಪೂರ್ಣಾದ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣಮೇವಾವಶಿಷ್ಯತೆ.
ಓಂ ಶಾಂತಿ ಶಾಂತಿ ಶಾಂತಿ.
ಪೂರ್ಣಾಹುತಿಃ. ಓಂ ತತ್ಸತ್.
ಹರಿ ಓಂ. ಅಸ್ಯಾಹರವದಿವ್ಯ ಅಗ್ನಿದೇವ ದೇವತಾಭ್ಯೋ ನಮೋ ನಮಃ. ಸರ್ವೋಪಚಾರ ಮಂತ್ರೋಪಚಾರ ಶಸ್ತ್ರೋಪಚಾರ ಮಾಂಸೋಪಚಾರ ಅನಂತೋಪಚಾರ ಸಮರ್ಪಯಾಮಿ ಕರೋಮಿ. ತತ್ಸರ್ವಂ ಸುಪ್ರೇತ ಸುಪ್ರಸನ್ನ ವರದಾ ಭವಂತೋ ಭವಂತೋ ಗೃಹ್ಣಂತೋ ಸುಪ್ರತಿಷ್ಠಿತಮಸ್ತು.
ತದಾಸ್ತು ಶಿವಮಸ್ತು. ಓಂ ತತ್ಸದೋದ ಯಜ್ಞಪುರುಷದೇವತಾಭ್ಯೋ ನಮಃ. ಉತ್ತರಾರಾಧನಾಂ ಕರಿಷ್ಯೆ. ಯಜ್ಞಪುರುಷದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಅರ್ಘ್ಯಪಾದ್ಯಾಚಮನೀಯಾತ ಆಜ್ಯೋಪನವ ಸರ್ವೋಪಚಾರಾಜ್ಯೋಪದ ನಿವೇದನಂ ಸಮರ್ಪಯಾಮಿ. ಓಂ ಇಂದ್ರಾಯ ನಮಃ, ಅಗ್ನಯೇ ನಮಃ, ಯಮಾಯ ನಮಃ, ನರದೇ ನಮಃ, ವರುಣಾಯ ನಮಃ, ವಾಯವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ.
ಮೂರು ರೂಪಾಯಿ ಕೈ ತೊಗೊಂಡು ಹಾಕ್ಸ್ಬೇಕು ಸರ್, ಎರಡು ಕೈ.
ಇಂದ್ರಾದಷ್ಟದಿಕ್ಪಾಲಕದೇವತಾಭ್ಯೋ ನಮಃ. ಅಥ ಪರಿಸರದೇವತಾ ಪರಿಸರದೇವತಾಭ್ಯೋ ನಮಃ.
ಸಪ್ರೇಟ್
ಸುಪ್ರಸನ್ನೋ ವರದೋ ಭವಂತು. ಪೂಜಾ ಮಧ್ಯೆ ಮಂತ್ರಲೋಪ ತಂತ್ರಲೋಪ ಶ್ರದ್ಧಾಲೋಪ ಸಕಲಲೋಪ ದೋಷ ನಿವಾರಣಾರ್ಥಂ ಪ್ರಾಯಶ್ಚಿತ್ತ.
ತಿನ್ನಕ ಬೇಕಾದ್ರೆ ಕೊಡ್ತೀನಿ ತರ್ತಾ ಇಲ್ಲ, ಏನಾದ್ರು ಅದು ಸಕ್ಕರೆ ಗಿಕ್ಕರೆ ಎಲ್ಲ.
ಸ್ವಾಹ ಸ್ವಾಹ. मध्ये ಓಂ ಭೂ ಸ್ವಾಹ, ಓಂ ಭವ ಸ್ವಾಹ, ಓಂ ತವ ಸ್ವಾಹ, ಓಂ ಭೂರ್ಭುವಃ ಸ್ವಃ ಸ್ವಾಹ.
ನಿಂತ್ಕೊಳ್ಳೋದು
ಸರ್ವಪ್ರಾಯತಾರ್ಥ ಮಹಾವಿಷ್ಣುವೇ ಸ್ವಾಹ, ವಿಷ್ಣುವೇ ಪರಮಾತ್ಮನೇ ನಮಃ.
ಮೊಬೈಲ್
ವರ್ಗಸ್ಥ ನಮೇ ವರ್ಗಸ್ಥ ನಮೇ ವರ್ಗಸ್ಥ ದೇವ ಸವಿತಪ್ರಾಸಾವೈ ಅಭುವಸ್ಪರ್ಶಾತ್ ಅಶ್ವಿನೋ ಕರ್ಮಣಿ ಅತ ಅಗ್ನಿಸ್ಮರೇತ್.
ಹಾಕ್ಬಿಡಿ ಹಾಕ್ಬಿಡಿ. ಅಲ್ಲಿ ಯಾರು ಪೂಜೆಗೆ ಬರಕ್ಕಾಗದೇ ಇರೋರಿದ್ರೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ಹಾಕ್ಬಿಡಿ, ಅವ್ರಿಗೂ ಒಂದು ಸಮಾಧಾನ.
ಇಂದ್ರಾದಿಷ್ಟದಿಕ್ಪಾಲ ದೇವತಾಭ್ಯೋ ದೇವತಾಭ್ಯೋ ಭವಂತು.
ಹಾ,
ಎಲ್ರು ಹೇಳ್ಕೊಡಿ ಗುರುಗಳೇ, ಹೇಳ್ಕೊಡ್ತಾರೆ ಸ್ತೋತ್ರವನ್ನು.
ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ತೇಜಃ ಆರೋಗ್ಯಂ ಪ್ರದದಾತು ನೋ ಅಸ್ಯ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ತೇಜಃ ಆರೋಗ್ಯಂ ಅದರಾದನ್ನು ಅಸ್ಯ ವೈಶ್ವಾನರಾಯ ಧೀಮಹಿ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಅಸ್ಯ ಸ್ವಾಹಾಪತ್ನಿ ಸಮೇತನಾದ ವಿಘ್ನೇಶ್ವರನಿಗೆ ನನ್ನ ಪೂರ್ಣ ಪ್ರಮಾಣದ ನಮಸ್ಕಾರಗಳು.
ಅಸ್ಯ ಸ್ವಾಹಾ ಪತ್ನಿ ಸಮೇತನಾದ ವಿಘ್ನೇಶ್ವರನಿಗೆ ನನ್ನ ಪೂರ್ಣ ಪ್ರಮಾಣದ ನಮಸ್ಕಾರಗಳು.
ಯಾವ ಅಗ್ನಿಯು ನಮಗೆ ಆಯಸ್ಸನ್ನು ಆರೋಗ್ಯವನ್ನು ಐಶ್ವರ್ಯವನ್ನು ಕೊಟ್ಟು ಸಲಹುತ್ತದೆಯೋ ಅಂತಹ ಸ್ವಾಹಾಪತ್ನಿ ಸಮೇತನಾದ ವಿಘ್ನೇಶ್ವರನಿಗೆ ನನ್ನ ಪೂರ್ಣ ಪ್ರಮಾಣದ ನಮಸ್ಕಾರಗಳು.
ಯಾವ ಅಗ್ನಿಯು ನಮಗೆ ಆಯಸ್ಸನ್ನು ಆರೋಗ್ಯವನ್ನು ಐಶ್ವರ್ಯವನ್ನು ಕೊಟ್ಟು ಸಲಹುತ್ತದೆಯೋ ಅಂತಹ ಸ್ವಾಹಾ ಪತ್ನಿ ಸಮೇತನಾದ ವಿಘ್ನೇಶ್ವರನಿಗೆ ನನ್ನ ಪೂರ್ಣ ಪ್ರಮಾಣದ ನಮಸ್ಕಾರಗಳು.
ದೇವರನ್ನ, ಅಗ್ನಿದೇವನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾರು ಹೇಳ್ತಾ ಇರ್ತಾರೆ, ಎರಡು ನಾಲಿಗೆಯನ್ನು ಹೊಂದಿರತಕ್ಕಂಥವ್ರು ಅಂತ ಹೇಳ್ತಾರೆ. ಎರಡು ನಾಲಿಗೆಯನ್ನು ಹೊಂದಿರತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅಗ್ನಿಪುರುಷನಾಗಿರ್ತಕ್ಕಂಥವ್ನು ಎರಡು ನಾಲಿಗೆ ಹೊಂದಿರ್ತಾನೆ. ಒಂದನ್ನ ಇಹದಲ್ಲಿ ಬೇಕಾಗಿರ್ತಕ್ಕಂಥದ್ದನ್ನ ನಾವೇನಾದ್ರು ಬೇಯಿಸ್ಕೊಳ್ಳೋದಕ್ಕೆ ಫಲಾರ್ಥವನ್ನು ಬಳಸ್ತಕ್ಕಂಥದಕ್ಕೆ ಒಂದು ನಾಲಿಗೆಯನ್ನು ಕೊಟ್ರೆ, ಎರಡನೇ ನಾಲಿಗೆಯನ್ನು ತೆಗೆದುಕೊಂಡು ಹೋಗಿ ನಾವೇನನ್ನೇ ದೇವರಿಗೆ ಕೊಟ್ಟರೆ ಯಜ್ಞೇಶ್ವರನಿಗೆ ದೇವರಿಗೆ ನೇರವಾಗಿ ಸಮರ್ಪಣೆಯನ್ನು ಮಾಡ್ತಕ್ಕಂತಹ ಕೆಲಸ ಯಜ್ಞೇಶ್ವರನೇ ಮಾಡ್ತಾನೆ ಅಂತ ಹೇಳ್ತಾನೆ. ಸ್ವಾಹಾಪತ್ನಿ ಸಮೇತವಾಗಿ ನಾವು ಯಜ್ಞೇಶ್ವರನ ಪೂಜೆ ಮಾಡ್ತೇವೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಮನೆಯಲ್ಲಿರ್ತಕ್ಕಂಥವ್ರು ಈಗ ಯಜ್ಞೇಶ್ವರನಿಗೆ ಕೊಟ್ಟಿದ್ದು ಯಾರಿಗಾರ ಕೂಡ ಬೇರೆ ದೇವರುಗಳಿಗೆ ಹೋದಾಗ ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ನಾವು ಯಾವ ರೀತಿಯಾಗಿ ನಾವು ಒಂದು ಕೆಲಸವನ್ನು ಒಪ್ಪಿಸ್ಬಿಟ್ಟು ಬರ್ತೀವೋ ಅದೇ ರೀತಿಯಾಗಿ ಮನೆಯಲ್ಲಿ ಅಂದ್ರೆ ಯಜ್ಞಪುರುಷ ಇಲ್ಲೇನಾದ್ರು ಇಲ್ಲ ಅಂದ್ರೆ ಹೆಂಡತಿ ಕೊಟ್ಟಿದ್ರು ಕೂಡ ಹೆಂಡತಿ ಅದರಲ್ಲಿ ಯಾರಿಗೆ ಏನನ್ನ ಪಾಲನ್ನು ಕೊಡಬೇಕು ಅನ್ನೋದು ತಿಳ್ಕೊಂಡಿರ್ತಾಳೆ.
ಮನೆಗೆ ಹಾಕ್ಬಿಡಿ.
ಆ ಫಲವನ್ನು ಸ್ವಾಹಾ ಪತ್ನಿ ಸಮೇತನಾಗಿ ಕೊಡ್ತಾಳೆ ಹಾಗೂ ದಂಪತಿಗಳಿಗೆ ಅನ್ಯೋನ್ಯವಾಗಿ ಅನ್ವಂತೆ ಅನುಗ್ರಹವನ್ನು ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ. ಅಂತಹ ಯಜ್ಞೇಶ್ವರನ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇಲ್ಲಿ ಬಂದಿರತಕ್ಕಂತಹ ಅತಿಥಿ ಅಭ್ಯಾಸಗಳಿಗೆ ಈ ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ನೆಲೆಸಿರ್ಲಿ, ಈ ಮನೆಯಲ್ಲಿ ಯಾವಾಗಲೂ ಯಜ್ಞಪುರುಷ ಶಾಶ್ವತವಾಗಿ ನೆಲೆಸಿರ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಂತಿರೋ ಜಾಗದಲ್ಲಿ ಮೂರು ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ ನಂತರ ಹೋಮದ ಕೊಂಡೋಗಿ ಒಳಗಡೆ ಭತ್ತದ ಕುರಿಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ದಯವಿಟ್ಟು.
ನೆಕ್ಸ್ಟ್ ಭಾಗದಲ್ಲಿ ನಂದಗೋಕುಲ ಮನೆ ಗೃಹ ಪ್ರವೇಶ ತೋರಿಸ್ತೀನಿ. ಎಲ್ಲರಿಗೂ ಬಾಯ್.